Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗಿನ Vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ Gangavathi ಗೆ ಹೋಗಿ ಬರೋಣ ಮನೆ ಹತ್ರ ಅಂತ. ಸುಮ್ಮನೆ ಇಲ್ಲಿವರೆಗೂ ಬಂದಿದ್ವಲ್ಲ, ಯಾಕೆ ತುಂಬ ಟೈಮ್ ಇದೆ ಇವತ್ತು, ಇವತ್ತೊಂದಿನ ಇರಬೇಕಲ್ಲ ಇಲ್ಲಿ. ನಾಳೆ ಕೂಡ ಇರ್ತೀವಿ, ಆದರೆ ಇಲ್ಲಿ ರೂಮು ಇವತ್ತು ಮತ್ತು ನಾಳೆ ಹನ್ನೊಂದು ಗಂಟೆವರೆಗೂ ಇದೆ. ಇವಾಗ ಖಾಲಿನೇ ಇದೀವಲ್ಲ ಇವತ್ತು, ಅದಕ್ಕೆ ಹೋಗಿ ಬರೋಣ ಅಂತ. ನೋಡಿ ಫುಲ್ಲು ರಶ್ ಇವತ್ತು. ಬಸ್ಸಲ್ಲಿ ಹೋಗೋದ ಟ್ರೈನಲ್ಲಿ ಹೋಗೋದ ಇನ್ನೂ ಡಿಸೈಡ್ ಮಾಡಿಲ್ಲ. ಫುಲ್ಲು ಎವ್ವಿ ಜನ ಬಂದ್ಬಿಟ್ಟವ್ರು ಇವತ್ತು. ನಿನ್ನೆ ನೈಟೇ ಎಲ್ಲ ಬಂದ್ಬಿಟ್ಟವ್ರೆ. ಇವತ್ತು ನೋಡೋಕ್ಕೆ ಖುಷಿ ಆಗ್ತೈತೆ, ಎಲ್ಲಿ ನೋಡಿದ್ರು ಜನನೇ. ಫಸ್ಟ್ ಗುರು ಫೋನ್ ಮಾಡಿ ಎಲ್ಲ ಹೋಗಿದ್ದಾರೆ, ಕಾಲ್ ಮಾಡಬೇಕು. ಬಸ್ ಹತ್ರ ಹೋಗಿ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬಸ್ ಸ್ಟಾಪಿಗೆ ಹೋಗೋತ್ತಿಗೆ ಗುರುಗೆ ಹೊಟ್ಟೆ ಕೆರಿತಾ ಇದೆ ಏಳು ಗಂಟೆಗೆನೆ. ಅದಕ್ಕೆ ಅಲ್ಲಿ ದೋಸೆ ಮಾಡ್ತಾ ಇದ್ದಾರೆ, ತಿಂದ್ಬಿಟ್ಟು ಹೋಗೋಣ ಅಂತ. ದೋಸೆ ದೋಸೆ ಚೆನ್ನಾಗಿದಾವೆ, ದೋಸೆ ಚೆನ್ನಾಗಿದಾವೆ ಅಂದ್ಬಿಟ್ಟು ಗೋಕುಲ್ ಟೋಪಿ ತಗೊಂಡಿದ್ದಾನೆ. ಅವ್ರ ಅಪ್ಪಾಜಿ ಏನೋ ಬಟ್ಟೆದೊಂದು ಕ್ಯಾಪ್ ತರ ಬರುತ್ತಲ್ಲ ಆ ತರ ತಗೊಂಡಿದ್ದಾರೆ ಸದ್ಯಕ್ಕೆ. ಇನ್ನು ಏನು ಶಾಪಿಂಗ್ ಮಾಡಿಲ್ಲ, ಮಾಡಬೇಕು. ತುಂಬಾ ರಶ್, ತುಂಬಾ ಚೆನ್ನಾಗಿದೆ. ಹೋಗ್ ಮನ್ಸಿಲ್ಲ ನಮ್ಗೆ, ಆದ್ರೆ ಒಂದ್ಸರಿ ಹೋಗ್ ಬರೋಣ ಅಂತ. ಎಲ್ಲಿ ನೋಡಿದ್ರು ಹೂ ಗಮ್ಮ ಅಂತ ಇದೆ. ಅಡ್ಗೆ ಮಾಡೋರು ಚಿಕನ್ನು ಮಟನ್ನು ಮರಿ ಒಬ್ಬಟ್ಟು. ಈ ಅಮ್ಮಂಗೆ ವೆಜ್ಜಲ್ಲಿ ಆ ದೇ ನಮಸ್ಕಾರ ಅಂದ್ರೆ ಇದೆ ನೋಡಿ, ಅಲ್ಲಿ ಹಾಕ್ತಾರಲ್ಲ. ಹಾ ಎಲ್ಲಿ
ಅಲ್ಲಿ ನೋಡಿ, ಅಲ್ಲ
ಹೋಗೋರ್ನ ಬಸ್ ಸ್ಟಾಪ್ಗೆ ಹೋಗೋರ್ನ ಕರ್ಕೊಂಬಂದೈತೆ ತಿನ್ನಕಂತಾನೆ. ಈಗ ಫಸ್ಟ್ ತಿಂದು ಅದಾದ್ಮೇಲೆ ಬೇರೆ ಕೆಲಸ. Gangavathi ಟ್ರೈನ್ಗೆ ಹೋಗೋಣ, ಬಸ್ಗೇನು ಬೇಡ ಅಂದ್ಬಿಟ್ಟು. ಟ್ರೈನ್ಗೆ ದುಡ್ಡು ಜಾಸ್ತಿ ಆಗೋದು. ಟ್ರೈನಿಂದ ಇಳಿದ್ಬಿಟ್ಟು ಮತ್ತೆ Gangavathi ಯಿಂದ Gangavathi ಬಸ್ ಸ್ಟಾಪ್ಗೆ, ಸ್ಟೇಷನಿಂದ ಮತ್ತೆ Gangavathi ಗಂಗಾ ಸ್ಟೇಷನಿಂದ Gangavathi ಬಸ್ ಸ್ಟಾಪ್ಗೆ ಹೋಗೋವರೆಗೂ ಮತ್ತೆ ಆಟೋದಲ್ಲಿ ಹೋಗ್ಬೇಕು, ಅದಕ್ಕೂ ದುಡ್ಡು. ಮತ್ತು ಅಲ್ಲಿಂದ ಮನೆಗೆ ಹೋಗ್ಬೇಕಂದ್ರೆ ನಡ್ಕೊಂಡು ಹೋಗೋಕ್ಕಾಗಲ್ಲ, ಅಲ್ಲೂ ಆಟೋಗೆ ಹೋಗಬೇಕು. ಇದು ಜಾಸ್ತಿ. ಆದರೆ ಬಸ್ಸು ತಲೆ ಗಿರ್ರ ಅನ್ನತ್ತೆ, ಅದಕ್ಕೆ ಟ್ರೈನ್ಗೆ ಹೋಗೋಣ ಅಂತ ಟ್ರೈನ್ಗೆ ಹೋಗ್ತಾ ಇದ್ದೀವಿ. ಓಡಾಡ್ ಬಂದು ಕುತ್ಕೊಂಡವ್ರು ಇಲ್ಲೆಲ್ಲ.
ಅವರೆಲ್ಲ ನಾವು ಓಡ್ ಬಂದಿದ್ವಿ ಅದ್ರ ಜೊತೆಗೆ, ಟ್ರೈನ್ ಹೊರಟೋಗುತ್ತೆ ಅಂತ.
ಹೌದು, ಇನ್ನೂ ಬಂದಿಲ್ಲ, ಬರುತ್ತೆ ಇನ್ನೊಂದು ಹತ್ತು ನಿಮಿಷಕ್ಕೆಲ್ಲ ಬರುತ್ತೆ. ಚೆನ್ನಾಗೈತೆ ವೆದರ್ ಒಂಥರ ಇಲ್ಲಿ.
ಟೈಟ್ ಟೀ ಶರ್ಟ್ ಹಾಕೊಂಡ್ರೆ ನೆಗನೆ ಸೆಕೆಗೆ ನೋಡು, ಫುಲ್ ಸೆಕೆ.
ಚೆನ್ನಾಗಿ ತಿಂದ್ವಿ ದೋಸೆ ಇಡ್ಲಿ. ದೋಸೆ ಹೆಂಗಿದ್ವು
ಹತ್ತು ರೂಪಾಯಿಗೆ ಎರಡು ಸಖತ್ತಾಗಿದ್ವು.
ಹೆಂಗಿದ್ವು ಬೆಂಗಳೂರಲ್ಲಿ?
ನೀರು ದೋಸೆ ಇದ್ದಂಗೆ.
ಅದೇ ಅದೇ ದೋಸೆ ಸ್ವಲ್ಪ ಅಗಲ ಇರುತ್ತೆ, ನಲ್ವತ್ತು ರೂಪಾಯಿಗೆ ಎರಡು, ಇಲ್ಲ ಐದು ರೂಪಾಯಿಗೆ ಒಂದು. ಆದರೆ ಎರಡು ಪ್ಲೇಟ್ ತಿನ್ನತ್ತೆ ಹೊಟ್ಟೆ ತುಂಬುತ್ತೆ ದೋಸೆ.
ಹ್ಞೂ, ಎರಡು ಪ್ಲೇಟ್ ಮೂರು ಪ್ಲೇಟ್ ತಿನ್ಬೋದು.
ಹ್ಞೂ ಚೆನ್ನಾಗಿತ್ತು.
ನಾನು ನಾಲ್ಕು ಐದು ಪ್ಲೇಟ್ ತಿಂದಿದ್ದೀನಿ, ಇನ್ನೂ ಒಂದು ಪ್ಲೇಟ್ ತಿಂದಿದ್ದೀನಿ, ಚೆನ್ನಾಗಿರೋದು.
ಇವಾಗ ಮೂವತ್ತು ರೂಪಾಯಿಗೆ ಅಲ್ಲ, ನಲ್ವತ್ತು ರೂಪಾಯಿಗೆ ನಾ ಅಲ್ಲಿ ಎಷ್ಟು ಬರುತ್ತೆ? ಎರಡು ಬರುತ್ತೆ.
ಎರಡು
ಇಲ್ಲಿ ನಲ್ವತ್ತು ರೂಪಾಯಿಗೆ ಎಂಟೇನೋ ಬರುತ್ತೆ.
ಎಂಟು.
ಎಂಟು ದೋಸೆಗೆ ಹೊಟ್ಟೆ ತುಂಬ ಹೊರಗೆ ಬರುತ್ತೆ. ಅವರಾದ್ರೆ ತಿಂತಾರೆ, ನಮಗೆ ತಿನ್ನೋಕ್ಕಾಗಲ್ಲ.
ಟ್ರೈನ್ಗೆ ಹೋಗ್ತಾ ಹೋಗ್ತಾ ಏನೆಲ್ಲ ಆಗುತ್ತೆ.
ಬಜ್ಜಿ ಇದ್ದೀವ್ರಿ, ಇನ್ನೂ ಚೆನ್ನಾಗಿರೋಲ್ಲ.
ಬಜ್ಜಿ ಎಲ್ಲಂದ್ರಲ್ಲಿ ಬಿಸಿ ಬಿಸಿ. ಈ ಊರ ಕಡೆ ಎಲ್ಲ ಜಾಸ್ತಿ ಬೆಳ ಬೆಳಗ್ಗೆನೆ ಒಗ್ಗರಣೆ ಮತ್ತು ಮಿರ್ಚಿ ಮತ್ತು ಪೂರಿ, ಇಡ್ಲಿ, ದೋಸೆ ಫೇಮಸ್. ಒಗ್ಗರಣೆ ಮಿರ್ಚಿ ಫುಲ್ ಫೇಮಸ್. ಎಲ್ಲಿ ನೋಡಿದ್ರು ಬಿಸಿ ಬಿಸಿ ಪೂರಿ, ಬಿಸಿ ಬಿಸಿ ಬಜ್ಜಿ. ಆದರೆ ಬೆಳ ಬೆಳಗ್ಗೆ ಎಣ್ಣೆ ತಿನ್ನೋಕ್ಕಾಗಲ್ಲ, ಅದೇ ಇರುತ್ತೆ ಬೆಳಗ್ಗೆ ಸಂಜೆವರೆಗೂ.
ನಮ್ಮಮ್ಮ ಪಾಪ ಬೆಂಗಳೂರಾಗಿದ್ದ ಫುಲ್ ಡೈಟಿಂಗ್ ಮಾಡೋದು ಫುಡ್ಡು. ಇಲ್ಲಿಗೆ ಬರ್ತಲೇ ಯಾರಿಲ್ಲ, ಎಲ್ಲ ವಾಂಚ್ತಾ ಇರೋದೆ.
ಸರಿಯಾಗಿ ತಿಂದಾಕ್ತಾ ಇದ್ದೀನಿ. ಮತ್ತು ಯಾಕಂದರೆ ಒಂದು ವರ್ಷದವರೆಗೂ ಇಲ್ಲಾಂದರೆ ಎಲ್ಗನ ಹೋಗೋವರೆಗೂ ಚೆನ್ನಾಗಿ ತಿನ್ನಲ್ಲ. ಮನೇಲಿದ್ದರೆ ತುಂಬ ಯಾವಾಗೋ ತಿನ್ನೋದೇ ಎರಡು ಟೈಮ್ ದಿನದಲ್ಲಿ, ಯಾವಾಗೋ ತಿನ್ನೋದು ಅದನ್ನು.
ಟೈಟ್ ಅಂತ ಹಾಕಿ ಬೇಡ ನಮ್ಗೆ.
ಟ್ರೈನ್ ಬಂದಮೇಲೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಎಷ್ಟೊತ್ತಿಗೆ ಬರ್ತೈತೆ ಏನೋ ಅಂತ. ಟ್ರೈನ್ ವಿಡಿಯೋ ಮಾಡಿ ಸಾಕಾಗ್ಬಿಟ್ಟು ಅದಕ್ಕೆ ಟ್ರೈನ್ ವಿಡಿಯೋ ಮಾಡಲಿಲ್ಲ. ಟ್ರೈನ್ ಬಂದು Gangavathi ಸ್ಟಾಪ್ ಚೆನ್ನಾಗಿ ಬಂತು.
ಬಿಸಿಲಿಲ್ಲ, ಏನಿಲ್ಲ, ಏನು ಬಿಸಿಲಿಲ್ಲ, ಏನಿಲ್ಲ, ಆರಾಮ ಅಡ್ಯಾಡ್ಬೋದು.
ಓ ಓ ಸರಿ ಸರಿಯಾಗಿ ಬಿಸಿಲೈತಿ, ಆಗ್ತಿರ್ಲಿಲ್ಲ. ಈ ಸರಿ ಚೆನ್ನಾಗೈತೆ. ಏನು ಟೋಪಿ ಹಾಕೊಂಡು ರೆಡಿ ಹಾಕೊಂಡು ಊರಿಗೆ ಹೋಗೋಕ್ಕೆ ಸ್ಟಾಪ್ ಬಂತು. ಅದಕ್ಕೆ ಟ್ರೈನ್ ವಿಡಿಯೋ ಏನು ಮಾಡಿರ್ಲಿಲ್ಲ. ಇವಾಗ ಇಲ್ಲಿಂದ ಇದ್ವಿ ಇಳ್ದು ಇಲ್ಲಿಂದ ಆಟೋಗೆ ಹೋಗ್ಬೇಕು. ಮನೆಗೆ ನಡ್ಕೊಂಡು ಹೋಗೋದಾ ಇಲ್ಲ ಆಟೋಗೆ ಹೋಗೋದಾ ಏನಾದ್ರು ಒಂದು ಮಾಡೋದು.
ನಡ್ಕಂತ ಮೆಲ್ಕ ಮೇಡಮ್ ಅವರು ನೋಡ್ತಾರ.
Welcome to my Gangavathi Guru. ಯಾಕೆ ಹಂಗೆ ನೋಡ್ತಾ ಇದೀಯ ಎಲ್ಲೆಲ್ಲೋ? ಓಯ್ ಹಾಯ್ ಮಾಡು.
ಹ್ಞೂ
ಈ ಅಮ್ಮ ಮಾಡ್ತಾಳು. ಇವರಿಬ್ರು ಮುಂದೆ ನಿಂತ್ಕೊಂಡವ್ರೆ. ನಮ್ಮ ಬುಡ್ಡು ಕೂಡ ಮುಂದೆ ಓಡೋಗೋಣ ಟ್ರೈನ್. ಏಯ್ ಏನ್ ಬೇಕು? ಇಷ್ಟ ಬುರ್ರ ಬೇಕಾ? ಹ್ಮ್. ಏಯ್ ನಮ್ಮಮ್ಮ ಸ್ಟೈಲ್ ನೋಡ್ರಪ್ಪೋ, ಸ್ಟೈಲ್ ನೋಡ್ರಿ, ಕೂದ್ಲು ಕಣ್ಣವ್ರಿಗೂ ಬಿಟ್ಟವ್ರೆ.
ಕೊಬ್ಬರಿ ನಿಂದ್ರಲ್ಲ.
ಮೊಬೈಲ್ ಬಿದ್ದೋದ್ರೆ
ಸುಮ್ಮನೆ ಇರು. ಏನಿದೆ ಅಲ್ಲಿ? ಗಾಡಿ ಹೋಗ್ತದಪ್ಪ, ಹೋಗ್ಬಾರ ತಡ್ಕ.
ತೆಗಿಲ್ಲ.
ಹುಷಾರ್ ತಂದೆ, ಇಬ್ರು ಸೇರಿ ಸಖತ್ತಾಗಿ ಮಾಡೋದು. ಸಾಕು.
Come to Gangavathi.
Welcome to come to ಅಲ್ಲ.
ಇರಲಿ ತಗ, ಎಡಿಟ್ ಮಾಡು, ಎಡಿಟ್ ಮಾಡು. ಫಸ್ಟ್ ಟೈಮ್ ಬಂದಿದ್ದೀನಿ Gangavathi ಗೆ.
ಫಸ್ಟ್ ಟೈಮ್ ಲಕ್ಷ್ಮಮ್ಮ ಕಾಲಿಕ್ತಾ ಇದೆಯಾ? ಬಲ್ಗಾಲಿಕ್ತಿದ್ಯಾ?
ನಮ್ಮಮ್ಮ ನಾನು
ಎಡ್ಗಾಲಿಕ್ಬಿಟ್ಟಿದ್ಯಾ?
ಫಸ್ಟ್ ಟೈಮ್ ಉಮ್ಮೂರು ಊರಿಗೆ ಬಂದಿದ್ದೀವಿ, ನಾನು ನಮ್ಮಮ್ಮ.
ಹಚ್ಚ ಹಸಿರಾಗೈತೆ ನಮ್ಮೂರು, ಚೆನ್ನಾಗೈತೆ.
ನೋಡೋಣ, ಇನ್ನು ಇಲ್ಲೇ ರೈಲ್ವೆ ಸ್ಟೇಷನ್ನಾಗೆ ಇದ್ವಿ, ಮಳೆ ಮೋಡ ಆಗೈತೆ. ಹೋಗೋಷ್ಟೊತ್ತಿಗೆ ಏನೇನಾಗುತ್ತೆ
ಹೆಂಗೋ ಮಳೆ ಬಂದಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ.
ಎಲ್ಲ ತಗೊಂಡಾರ ಹೇಳಮ್ಮ. ಹಿಂಗೆ ಹೋಗ್ಬೇಕೇನೋ ಕೆಳಗಡೆ ಕಿಳಿಬೇಕಂದ್ರೆ. ಎಲ್ಲ ಹಚ್ಚ ಹಚ್ಚಗೈತೆ.
ಆದ್ರೆ ಒಂದ್ ಬೇಜಾರು ಏನಂದ್ರೆ ಬಸ್ ಸ್ಟಾಪ್ಗಿಂತ ದೂರ, ತುಂಬಾ ದೂರ ಐತೆ.
ಹ್ಞೂ ಹ್ಞೂ
ಅದೊಂದ್ ಬೇಜಾರು. ಆಟೋದಲ್ಲೇ ಹೋಗ್ಬೇಕು ಬಸ್ ಸ್ಟಾಪ್. ನಡ್ಕೊಂಡು ಹೋದ್ರೆ ಕಾಲು
ಅಕ್ಕನೂರಿಗೆ ಬಂದಿದ್ವಿ, ಅಡಾವಡಿ ನೋಡಪ್ಪ, ಬೇಗ ಬೇಗ ಹೋಗೋಣ ನಮ್ಮಂಗೆ.
ಬಂದಿದ ತಕ್ಷಣ ಆಟೋ ಸಿಕ್ತು, ಆಟೋದಲ್ಲಿ ಕುತ್ಕೊಂಡಿದ್ವಿ ಇವಾಗ. ಆಮೇಲಿಂದ Gangavathi ಸ್ಟಾಪಿಂದ ನಡ್ಕೊಂಡು ಹೋಗೋದು. ಅಮ್ಮ ಮತ್ತೆ ಅತ್ತೆ ಹಿಂದೆ ಕುತ್ಕೊಂಡವ್ರೆ. ಓಯ್ ಚೆನ್ನಾಗೈತಾ? ಉದ್ರಗಿದ್ರೆ ಹೋಗಿರಾ? ನಮ್ ಬುಡ್ಡ ನೋಡು.
ಬಿಸಾಕ್ದಾ?
ಏನು ಹೇಳು?
ನಾಟಕ ತಗೋ, ಮಾತಾಡು.
ಏನು ಮಾತಾಡ? ಎಲ್ಲಿದೆ? ಎಷ್ಟು ಕಿಲೋಮೀಟರ್ ಐತೆ?
ಒಂದ್ ಎರಡು ಇಲ್ಲಿ Gangavathi ಬಸ್ ಸ್ಟ್ಯಾಂಡ್ ಎಷ್ಟು ದೂರ ಅಣ್ಣ ಇರೋದು?
ಮೂರು ಕಿಲೋಮೀಟರ್.
ಮೂರ್ ಕಿಲೋಮೀಟರ್. ಸ್ವಲ್ಪ ಬೇಕು
ಬಸ್ಸಾಗೆ ಬಂದಿದ್ರೆ
ನಾವು ಅಲ್ಲಿಂದ ಬರ್ತೀವ ಬೆಂಗಳೂರಿಂದ,
ಹೊಡಿತಾರೆ. ಹ್ಮ್
ಬೆಂಗಳೂರಿಂದ ಬಂದ್ರೆ ಇಲ್ಲ ಟೈಮ್.
ಹ್ಮ್
ಏಪ
Gangavathi ಬಸ್ ಸ್ಟಾಪ್ ಬಂದ್ವಿ. ಬರ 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 ಬರ. ಅದೇ ಇದೆ ನಮ್ಮೂರು. ಅಪ್ಪದು ಇಲ್ಲಿಂದ ಹೋಗ್ಬೇಕು. ಇದು ನಮ್ದು. ಹೆಂಗೈತೆ? ಚೆನ್ನಾಗೈತಾ? ಯಾಕೆ
ನಾವು ಬರಕ್ಕಾಗಲ್ಲ.
ಅಲ್ಲ, ಒಟ್ಟೆ ಚೆನ್ನಾಗೈತಾ?
ಯಮ್ಮ
ಅವಾಗಿಂದ ಐತಳ ಬಂದು. ಇದು ಬಸ್ ಸ್ಟಾಪ್. ಬಸ್ ಸ್ಟಾಪ್ ದೊಡ್ಡದ ಬಸ್ ಸ್ಟಾಪ್ ಅತ್ತ ಇದು. Welcome to Gangavathi bus stop. Welcome to Gangavathi. ಇದು ಪುಟ್ಟು ವಿಡಿಯೋ ಆದ್ರೂ ಹಾಕ್ತೀನಿ, ಜಾಸ್ತಿ ವಿಡಿಯೋ ಇಲ್ಲ.
ತುಂಬ ಐವತ್ತು ರೂಪಾಯಿ ಚೇಂಜ್ ಐತೆ. ನೀವು ಇಪ್ಪತ್ತು ರೂಪಾಯಿ ನಮ್ಗೆ ಕೊಡಮ್ಮ, ಕಡಿಮೆ.
ಯಾಕೆ ಅಯ್ಯಮ್ಮನ ಹತ್ರ ಯಾಕೆ? Gangavathi bus stop. ನಿಂದ ಹೇಳು, ನಿಂದಮ್ಮ. ಅಪ್ಪ ನೀವು ಅವ್ರಿಗಲ್ಲೇನು ಜ್ಯೂಸ್ ಏನೋ ಕೊಡ್ಸಮ್.
ಹೆಂಗ ಗೋಕುಲ್ ಆರಾಮಾಗಿ ನಡೀತಾನೆ ಅವಾಗ ಅದ್ರ ಸಿಗ್ತದೆ.
ಹೌದು,
ಅಲ್ಸಿನ.
ಬರೋಗ್ ತಗೊಳಂಬ. ಇವಾಗ ಅಳಸ್ಕೊಂಡ್ಬೇಕಂತ ನಮ್ಮ ಅಮ್ಮಂಗೆ. ಎಲ್ಲಿ ನೋಡಿದ್ರು ಮಾವಿನಕಾಯಿ, ಎಲ್ಲಿ ನೋಡಿದ್ರು ಮಾವಿನಕಾಯಿ. ಹಂಗ ಒಳಗಿಂದ ಬರ್ತಾ ಇದ್ವಿ, ಬಸ್ ಸ್ಟಾಪ್ ನೋಡ್ತಿದ್ದೆ. ಮನೆ ಹತ್ರ ಹೋಗಿ ಸ್ವಲ್ಪ ನೆಂದೋದ್ವಿ. ಮನೆಗೆ ಹೋಗಿ ಎಲ್ಲ ಮಾತಾಡಿ ಮತ್ತೆ ಇವಾಗ Gangavathi ಗೆ ಬಂದು ಊಟ ಮಾಡ್ಕೊಂಡು ಬಸ್ಸಲ್ಲಿ ಮತ್ತೆ ರಿಟರ್ನ್ ಆಗ್ತಾ ಇದ್ವಿ ಹುಲಿಗಿಗೆ. ಗುರುಗ್ ಸೀಟ್ ಸಿಕ್ಕಿಲ್ಲ, ನಿಂತ್ಕೊಂಡೈತೆ. ಇನ್ನೇನು ಹೊಡ್ಬೇಕು ಹುಲಿಗಿಗೆ ಹೋಗಿ ಅಲ್ಲಿಂದ ಬೇರೆ ಮಾವಿನ ತಗೋಬೇಕಾಗಿತ್ತಲ್ಲ.
ಒಂದ್ ಒಳತಾಗ ಹೆಂಗ್ ಕೊಡ್ತಾರ ಪಾಪ ನೀನು? ನೂರು ರೂಪಾಯಿ ಕಾರ್.